ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಹಾ ಸರಿ ನಾಗೇಂದ್ರ ಅವರೇ, ಇವಾಗ ಇದು ಇದು ನಾಗೇಂದ್ರ ಅವರು ಕೂಡ ಉಸ್ತುವಾರಿ ಮಂತ್ರಿ ಆಗಿದ್ರು. ನಾಗೇಂದ್ರ ಅಣ್ಣರೇ ಅಂತ ಹೇಳ್ತೀನಿ, ಅವರು ನಮ್ಮ ಸಮಾಜದಾಗ ಒಬ್ಬ ದೊಡ್ಡ ವ್ಯಕ್ತಿ. ನಮ್ಗೆ ಹೆಂಗ ರಾಮುಲು ಅಣ್ಣವರು ಹೆಂಗಿದ್ರು ನಾಗೇಂದ್ರ ಅಣ್ಣ ಕೂಡ ನಾವು ಹಿಂದಿರ್ತಕ್ಕಂಥ ಎಲ್ಲ ಜೊತೆಗಿದ್ದು ಬೆಳ್ಕೊಂಬಂದ್ರು, ಇಲ್ಲ ಅಂತ ಅನ್ನಂಗಿಲ್ಲ. ನಾನು ಅವ್ರಿಗೊಂದು ಮಾತು ಕೇಳ್ತೀನಿ, ಗಡದ್ ರಮೇಶ್ ನಿಮ್ಮ ಪಾರ್ಟಿ ಮುಖಂಡರು, ದಾಖಲೆ ಇಟ್ಟು ಇಲ್ಲಿ ನಂಗೆಲ್ಲ ಬಿಡುಗಡೆ ಮಾಡ್ತಾ ಇದ್ದೀನಿ, ಅವ್ರ ಮೇಲೆ ಗಣಿ ಮತ್ತು ಬಂದು ಎಫ್ I R ಕೂಡ ಮಾಡಿದ್ದಾರೆ. ನಿಮಗೆ ಫಸ್ಟ್ ಗಡದ್ ರಮೇಶ್ ಅವರು ಮತ್ತು ತುಕಾರಾಮ್ ಅವರು ಸಂತೋಷ್ ಅವ್ರ ಹಿಂಬಾಲಕರು ಇವತ್ತೇನು ಅಕ್ರಮ ಗಣಿಗಾರಿಕೆ ಮಾಡ್ತಾ ಇದಾರಲ್ಲ, ಮೊರಂ ಗಣಿಗಾರಿಕೆ, ನಿಮಗೇನೋ ತಾಕತ್ತಿದ್ರೆ ಫಸ್ಟ್ ಅವ್ರ ಮೇಲೆ ಕೇಸ್ ಹಾಕಿ ಅವ್ರ ಒಳಹಾಕೋ ಕೆಲಸ ಮಾಡಿ. ಸುಮ್ಮನೆ ನೀವು ಇಲ್ಲ ಸಲ್ಲದ ಆರೋಪ ಮಾಡಿ ಶ್ರೀರಾಮಣ್ಣವರು ಹಂಗ್ ಮಾಡಿದ್ರೆ ಹಿಂಗ್ ಮಾಡಿದ್ರೆ ದಾಖಲೆ ಇಟ್ಟು ಬಿಡುಗಡೆ ಮಾಡಿ. ಹಂಗೇನು ದಾಖಲೆಗಳು ನಮ್ಮ ವಾಲ್ಮೀಕಿ ಅಭಿವೃದ್ಧಿ ನಿಮ್ಗೆ ಕನ್ಯೆ ಆಗಿತ್ತು ಅಂತಂದ್ರೆ ಯಾರೇ ತಪ್ಪು ಮಾಡಿದ್ರು ತಪ್ಪೇ, ಅದ್ರ ವಿರುದ್ಧ ನಾವು ಹೋರಾಟ ಮಾಡ್ತೀವಿ. ಸುಮ್ಮನೆ ಇವ್ರು ಗಾಳಿಯಲ್ಲಿ ಗುಂಡಾಡ್ತಕ್ಕಂಥ ಕೆಲಸ ಮಾಡ್ಬಾರ್ದು. ಭೂತದ ಬಾಯಲ್ಲಿ ಭಗವತ್ ಏನ್ ಭಗವದ್ಗೀತೆ ಹೇಳ್ತಾರಲ್ಲ, ಆ ಕೆಲಸ ತುಕಾರಾಮ್ ಅವರು ಸಂತೋಷ್ ಅವರು ಮಾಡ್ತಿದ್ರು. ಅವ್ರ ಒಂದ್ ದೃಷ್ಟಿಗೆ ನೀವು ಯಾಕೆ ನೀವು ಸೇರ್ಕೊಳ್ತೀರಿ?
ಸರ್, ನಾಗೇಂದ್ರ ಅವ್ರ ಬಗ್ಗೆ ಎಲ್ಲಿ ಸಾಫ್ಟ್ ಕಾರ್ನರ್ ತೋರಿಸಿದ್ರಿ ಸರ್ ಸ್ವಲ್ಪ ನೀವು.
ಸರ್ ಚುನಾವಣೆ ಅಲ್ಲ,
ಯಾಕಂದ್ರೆ ಈಗ ಏನ್ ಹೇಳಿದ್ರಿ ಆಗ್ಲೇ ಮಾತಾಡ್ಬೇಕಾದ್ರೆ, ಆ, ಸಿದ್ದರಾಮಯ್ಯನವರು ಮತ್ತೆ ಬೇರೆಯವರು ಸೇರ್ಕೊಂಡು ಈ ಹಗರಣ ಮಾಡಿದ್ರು, ನಾಗೇಂದ್ರ ಅವ್ರನ್ನ ಬಲಿಪಶು ಮಾಡಿದ್ರು ಅಂತ ನೀವ್ ಹೇಳಿದ್ರಿ. ಅಂದ್ರೆ ಹಾ ಎಲೆಕ್ಷನ್ ಟೈಮ್ ಅಲ್ಲಿ ಮತ್ತೆ ಮಂಗ ತಿಂದು ಬಾಯಿಗೆ ಒರೆಸ್ತು ಅಂತ ಹೇಳಿದ್ರಿ.
ಎಲೆಕ್ಷನ್ ಹೌದು ಹೌದು, ಮೇಕೆ ಮೇಕೆ ತಿಂದು ಬಾಯಿಗೆ ಬರ್ತಂತ.
ಯಾಕೆ ಹಂಗ ಹೇಳಿದ್ರಿ? ಯಾಕೆ ಹೇಳಿದ್ರಿ ಸರ್ ಹಂಗೆ?
ಇವಾಗ ವಾಲ್ಮೀಕಿ ಅಭಿವೃದ್ಧಿ ನಿಗಮದ್ದು ಹಣ ದೋಚಿದ್ದು ನಾ ಮಂತ್ರಿ ಆಗಿದ್ದ ಇದ್ದಾಗ ಯಾರು? ನಾಗೇಂದ್ರ ಅವರು.
ಹ್ಮ್
ಅಲ್ಲಿ ಸಿದ್ದರಾಮಯ್ಯ ಒಂದು ಟಾಸ್ಕ್ ಕೊಡ್ತಾರೆ, ಯಾರ್ಯಾರು ಉಸ್ತುವಾರಿಗಳು ಮಂತ್ರಿಗಳಿರ್ತಾರೆ ಅದನ್ನ ಎಂ ಪಿ ಚುನಾವಣೆ ಲೋಕಸಭಾ ಸದಸ್ಯರನ್ನ ಗೆಲ್ಸೆ ಬರುತ್ತೆ ಜವಾಬ್ದಾರಿ ಕೊಟ್ಟರು.
ಹ್ಮ್
ಅವು ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಆ ಒಂದು ನಿಗಮದ ಹಣ ದೋಚಲಿಕ್ಕೆ ನಾಗೇಂದ್ರ ಅವರಿಗೆ ಪ್ರೇರ ಪ್ರೇರೇಪಿಸಿದ್ಯಾರು? ಇದೇ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಅವರು.
ಹ್ಮ್ ಹೌದಲ್ಲ ಅಂತ ನಾವ್ ಹೇಳಕ್ತಲ್ಲ ಸರ್, ನೀವು.
ಅಲ್ಲ, ನಾನು ಹೇಳ್ತಾ ಇದ್ದೀನಿ ಪ್ರಶ್ನೆ, ನಾನು ಆನ್ಸರ್ ಮಾಡ್ತಾ ಇರೋದು.
ಹ್ಮ್
ಹಾಗಾಗಿ ನಾನು ಹೇಳಿದೆ, ಕೋತಿ ತಾನು ತಿಂದು ಮೇಕೆ ಮೂತೆ ಓಡಿಸಿದ್ರೆ ಅಂತಂದ್ರೆ ಅಲ್ಲಿ ಸಂಸದರಾಗಿದ್ದ್ಯಾರು? ತುಕಾರಾಮ್ ಅವರು. ಇವತ್ತು ತುಕಾರಾಮನ ಎಂ ಎಲ್ ಎ ಮಾಡ್ಕೊಂತ ಬಂದಾಗ್ಲೂ ಸಂತೋಷ್ ಲಾಡ್ ಏನ್ ಮಾಡ್ತಾ ಇದಾರೆ ಅಂತಂದ್ರೆ ಬಂಡವಾಳ ಅವ್ರು ಹುಡ್ತಾ ಇದಾರೆ. ಇವತ್ತು ಮೀಸಲಾತಿ ಕೊಟ್ಟಿರೋದು ಏನಪ್ಪಾ ಅಂತಂದ್ರೆ ಅಲ್ಲಿರ್ತಕ್ಕಂಥ ಜನಾಂಗದವರು ಮೂಲಭೂತ ಸೌಕರ್ಯ ವಂಚಿತರಾಗಿ ಮೇಲೆ ಬರ್ಲಿ ಅಂದ್ರೆ ರಾಜಕೀಯವಾಗಿ ಮೇಲೆ ಬರ್ಲಿ ಅಂತಂದೇಳಿ ಇವತ್ತು ಮೀಸಲಾತಿ ಅಂಬೇಡ್ಕರ್ ಕೊಟ್ಟಿದ್ದಾರೆ. ಇವತ್ತು ಸಂತೋಷ್ ಲಾಡ್ ಅವರು ಮೀಸಲಾತಿ ಬಂತು, ಎಷ್ಟೇ ರಿಸರ್ವೇಶನ್ ಯಾವ ಸುಂಡ್ರು ಘೋಷಣೆ ಆದ ತಕ್ಷಣ ಏನ್ ಮಾಡಿದ್ರು, ತನ್ನ ಕೆಲ್ಸಗಳು ತನ್ನ ಒಂದು ಬೇಳೆಕಾಳು ಬೇಸನ್ಕೋಸ್ಕರ ಗಣಿಗಾರಿಕೆ ತಂದು ನಡಿಬೇಕು ಉದ್ದೇಶಕ್ಕೆ ತುಕಾರಾಮನ್ನ ಆಯ್ಕೆ ಮಾಡಿಕೊಂಡು ತನ್ನ ದುಡ್ಡನ್ನು ಖರ್ಚು ಮಾಡಿ ಶಾಸಕರಿಗೆ ಆಯ್ಕೆ ಮಾಡ್ಕೊಂತ ಬಂದ್ರು ನಾಲ್ಕು ಬಾರಿ. ಈಗ ಇಲ್ಲಿ ಎಂ ಪಿ ಕೂಡ ತುಕಾರಾಮನ ಎಂ ಪಿಗೆ ಆಯ್ಕೆ ಮಾಡ್ಬೇಕಂತ ಜಿದ್ದಿಂದ ಮಾಡ್ಕೊಂಡು ತುಕಾರಾಮ್ ಅವರು ಸಂತೋಷ್ ಅವರು ಟಿಕೆಟ್ ತಂದು ಅವ್ರು ಘೋಷಣೆ ಮಾಡಿದ್ರು. ಇವತ್ತು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ವಿತ್ ಅಕೌಂಟ್ ಅಲ್ಲೇ ಕೊಳ್ಳೆ ಹೊಡೆದ್ರು. ಯಾಕಂದ್ರೆ ಏಳ್ನೂರ ಮೂವತ್ತು ಅಕೌಂಟ್ಗಳಿಗೆ ಹಣವನ್ನು ಹಾಕಿ ಬಡಪಾಯಿ ದನ ಕಾಯ್ತಕ್ಕಂಥ ಕೆಲವರಿಗೆ, ಈಗ ರೋಡ್ಗಳು ಗೋಲ್ಡ್ ಅಂಗಡಿಗಳಿಗೆ, ಕೆಲವು ಪೆಟ್ರೋಲ್ ಬಂಕ್ ಮಾಲೀಕರಿಗೆ, ಬಾರ್ಗಳಿಗೆ ಈ ರೀತಿ ಏಳ್ನೂರು ಖಾತೆಗಳು ಅಕೌಂಟಿಗೆ ಹಣವನ್ನು ಹಾಕಿ, ಬರೀ ನಾಗೇಂದ್ರ ಒಂದ ಮಾಡಿಲ್ಲ, ನಾಗೇಂದ್ರ ಜೊತೆಗೆ ತುಕಾರಾಮ್ ಅವರು ಮಾಡಿದ್ದಾರೆ, ಸಂತೋಷ್ ಲಾಡ್ ಮಾಡಿದ್ದಾರೆ, ಡಿ ಕೆ ಶಿವಕುಮಾರ್ ಮಾಡಿದ್ದಾರೆ, ಇಲ್ಲಿರ್ತಕ್ಕಂಥ ನಾಲ್ಕು ಜನ ಎಂ ಎಲ್ ಎಗಳು ಕೂಡ ಮಾಡಿದ್ದಾರೆ. ಯಾಕಂದ್ರೆ ಅವ್ರ ನಾಲ್ಕು ಕ್ಷೇತ್ರಗಳು ಕೂಡ ವಾಲ್ಮೀಕಿ ಅಭಿವೃದ್ಧಿ ನಿಗಮವನ್ನ ಹಣವನ್ನ ಕೊಟ್ಟ ಮೇಲೆ ಅವ್ರು ಹಂಚಿರೋದು. ಒಂದೊಂದು ಮತವನ್ನು ಇನ್ನೂರು ರೂಪಾಯಿ ಅಂತ ಖರೀದಿ ಮಾಡಿದ್ದಾರೆ ಎಂ ಪಿ ಎಲೆಕ್ಷನ್ ಅಲ್ಲಿ. ಆ ಖರೀದಿ ಮಾಡಿರ್ತಕ್ಕಂಥ ಹಣವನ್ನ ಮತಗಳಿಗೆ ಕೊಟ್ಟು ಅವರು ಚುನಾವಣೆಯಲ್ಲಿ ಗೆದ್ದಿದ್ದಾರೆ. ಅವರೇ ನ್ಯಾಯಯುತವಾಗಿ ಗೆದ್ದಿಲ್ಲ. ಇಲ್ಲಿ ಶ್ರೀರಾಮುಲು ಅವರು ಇವತ್ತು ಎಂ ಪಿ ಆಗಿರ್ತಿದ್ರು. ಇವತ್ತು ಆತ್ಮಸಾಕ್ಷಿ ಎಂಬುದಿದ್ರೆ ತುಕಾರಾಮ್ ಸಂತೋಷ್ ಲಾಡ್ ಅವರಿಗೆ ಕುಮಾರಸ್ವಾಮಿ ದೇವಸ್ಥಾನ ಆರಾಧ್ಯ ದೇವ, ಅಲ್ಲಿ ಬಂದು ಅವರು ಪ್ರಮಾಣ ಮಾಡಿ ಎಂ ಪಿ ಚುನಾವಣೆಯಲ್ಲಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣವನ್ನು ನಾವು ಬಳಸಿಲ್ಲ, ಇನ್ನೂರು ರೂಪಾಯಿ ಅಂತ ಮತವನ್ನು ಕೊಟ್ಟಿಲ್ಲ ಅಂತಂದೆ, ಅಥವಾ ಅಕ್ರಮ ಗಣಿಗಾರಿಕೆ ಇವತ್ತಿನ ಹಣವನ್ನು ನಾವು ಪಡೆದುಕೊಂಡಿಲ್ಲ ಅಥವಾ ಅದನ್ನು ಬಳಸಿಲ್ಲ ಅಂತ ಅವ್ರು ಆಣೆ ಮಾಡಿ, ನಾನು ಆಣೆ ಮಾಡಕ್ಕೆ ರೆಡಿ.
ಸರ್, ಈ ವಿಚಾರವಾಗಿ ಸಂಡೂರಲ್ಲಿ ಒಂದು ಸಭೆ ಆಗುತ್ತೆ. ನಿಮ್ ಬಿಜೆಪಿ ಟಿಕೆಟ್ ಉಪಚುನಾವಣೆಗಿಂತ ಮುಂಚೆ ಬಿಜೆಪಿ ಉಸ್ತುವಾರಿ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರು ಒಂದು ಮಾತು ಹೇಳ್ತಾರೆ. ಈ ವಿಚಾರವಾಗಿ ತುಕಾರಾಮ್ ಅವ್ರನ್ನ ಅನರ್ಹಗೊಳಿಸ್ಬೇಕು ಅಂತ ಶ್ರೀರಾಮುಲು ಅವರು ಕೋರ್ಟಿಗೆ ಹೋಗ್ತಾರೆ ಅಂತ ಹೇಳಿದ್ರು. ಅವ್ರು ಇಲ್ಲಿವರೆಗೂ ಹೋಗಿಲ್ಲ.
ಹೌದು
ಈಗ ಎಸ್ ಟಿ ನೀವು ಇದರಿಂದ ಹೋಗ್ಬೋದಿತ್ತು, ಅದು ಕೆಲಸ ಆಗ್ತಾ ಇಲ್ಲ. ಅಂದ್ರೆ ಪ್ರಶ್ನೆ ಮಾಡ್ಬೋದಿತ್ತಲ್ಲ ಕೋರ್ಟ್ ಅಲ್ಲಿ.
ಅಲ್ಲ,
ಈಗ ಇಡಿ ತನಿಖೆ ಆಗ್ತೈತಿ, ಸಿ ಬಿ ಐನವ್ರು ಬಂದ್ರೆ ಈಗ ಇದೆಲ್ಲ ಆಗ್ತೈತಿ, ಆದ್ರೆ ಕೋರ್ಟಿಗೆ ಹೋಗ್ಬೋದಿತ್ತಲ್ಲ ನೀವು.
ಹೌದು.
ಆದ್ರೆ ಈ ಬರೀ ಬಾಯಿ ಮಾತಿಗೆ ಅವ್ರು ಹೇಳಿದ್ಮೇಲೆ ಇಲ್ಲಿ ಇಲ್ಲಿ ಲೋಕಲ್ ಲೀಡರ್ ಯಾರು ಅದು ತಲೆ ಕೆಡಿಸ್ಕೊಂಡಿಲ್ಲ.
ಈಗ ರಾಧಾ ಮೋಹನ್ ದಾಸ್ ಅವರು ಹೇಳಿದಾಗ ರಾಮನ ಕೋರ್ಟಿಗೆ ಹೋಗ್ತೀವಿ ಅಂತ ಅವ್ರು ಹೇಳಿದ್ರು. ಈಗ ರಾಮಣ್ಣ ನಾನು ಕೋರ್ಟಿಗೆ ಅವ್ರು ಹೋಗ್ತಾರೆ ಅಂತ ಹೇಳಿದ್ರು. ಅವ್ರು ಹೋಗಿದ್ರೆ ಏನು ಅನ್ನೋದು ನನ್ಗೆ ಗೊತ್ತಿಲ್ಲ. ಈಗ ಅವ್ರು ಹೋಗ್ತಾರೆ ಅಂದ್ರೆ ಸರಿ, ಅವ್ರು ಹೋಗಿಲ್ಲ ಅಂತಂದ್ರೆ ನಾವು ಹೋಗ್ತೀವಿ ಕೋರ್ಟಿಗೆ. ಅವ್ರು ಕೇಳ್ತೀನಿ, ಅವ್ರು ಹೋಗಲ್ಲಪ್ಪ ಅಂತಂದ್ರೆ ನಾವು ಹೋಗ್ತೀವಿ ಕೋರ್ಟಿಗೆ.
ಸರ್, ಈಗ ಎಸ್ ಟಿ ಹಗರಣ ಸಂಬಂಧಪಟ್ಟಂಗೆ ಸರ್ಕಾರದ ಕಳಪೆ ಸಾಧನೆ ಸಂಬಂಧಪಟ್ಟಂತೆ ಈಗ Ballari ಯಲ್ಲಿ ಕೂಡ ಸಾಕಷ್ಟು ಬಿಜೆಪಿ ಹೋರಾಟ ಮಾಡ್ತಿದೆ. ಆ ಸಂದರ್ಭದಲ್ಲಿ ಅನಿಲ್ ಬೋಸನವರು ಇರ್ಬೋದು, ಈ ರೀತಿ ಕೋರ್ಟ್ ನೋಟಿಸ್ ಕೊಟ್ಟಿದ್ದಾರೆ. ಸರ್ಕಾರದ ಏನು ದ್ವೇಷದ ರಾಜಕಾರಣ ಮಾಡ್ತಿದೆ ಅಂತ ಅನಿಸುತ್ತೆ.
ಹಂಡ್ರೆಡ್ ಪರ್ಸೆಂಟ್ ರಾಜಕಾರಣ ಮಾಡ್ತಾ ಇದ್ರು. ಹ್ಮ್ ಇವತ್ತು ಹೆಂಗಾಗಿದೆ ಪರಿಸ್ಥಿತಿ ಅಂತಂದ್ರೆ, ರಾಜ್ಯ ಸರ್ಕಾರ ಏನೇ ಮಾಡಿದ್ರು ಕೂಡ ನಾವು ಅದನ್ನ ಕಣ್ಸೋಕೆ ಹೋಗ್ಲಾರದ ಪರಿಸ್ಥಿತಿ ಅವ್ರು ನಿರ್ಮಾಣ ಮಾಡ್ತಾ ಇದ್ದಾರೆ. ಒಟ್ಟು ಯಾವುದೇ ಒಂದು ಹೋರಾಟ ಮಾಡೋದು, ಯಾರೋ ಯಾವುದೋ ಒಂದು ಆರೋಪ ಪ್ರತ್ಯಾರೋಪ ಮಾಡ ಮಾಡ್ಬೋದು. ಇವತ್ತೆಲ್ಲ ಬರೀ ಪೊಲೀಸ್ ಇಲಾಖೆ ಮುಖಾಂತರ, ಕೇಸ್ ಮುಖಾಂತರ ಬಾಯಿ ಮುಚ್ಚಿ ಮಾಡ್ತಾರೆ. ಆದ್ರೆ ಜನರು ಸಿಡಿದು ಎದ್ನಪ್ಪ ಅಂತಂದ್ರೆ, ಯಾಕಂದ್ರೆ ಎಲ್ಲದಕ್ಕೂ ಒಂದು ಲಿಮಿಟ್ ಇರುತ್ತೆ. ಲಿಮಿಟ್ ಮೀರಿ ವರ್ತನೆ ಮಾಡ್ತಪ್ಪ ಅಂತಂದ್ರೆ ಜನರು ಅದ್ರ ವಿರುದ್ಧ ದಂಗೆ ಎದ್ದೇಳ್ತಾರೆ. ಇವತ್ತು ಕಾರ್ಯಕರ್ತರು ಅಂತಂತಲ್ಲ, ಸಾರ್ವಜನಿಕರು ಇವತ್ತು ಬೀದಿಗಳ ಪರಿಸ್ಥಿತಿ ಬಂದಿದೆ. ಇವತ್ತು ಇವತ್ತು ದಿನ ಬೆಳಕಂದ್ರೆ ಹಗರಣ, ಒಂದಿನ ಮೂಡ ಹಗರಣ ಅಂದ್ರೆ ಒಂದಿನ ವಾಲ್ಮೀಕಿ ಹಗರಣ, ಇನ್ನೊಂದಿನ ಈ ಬೋವಿ ಹಗರಣ, ಇನ್ನೊಂದು ಈ ಹಗರಣಗಳು ದಿನ ಬೆಳಕಂದ್ರು ಹೋದ್ರೆ ಸಾಕಷ್ಟು ಹಗರಣಗಳು ಬರ್ತಾನೆ ಇದೆ ಪ್ರತಿಯೊಂದು.
ಇವತ್ತು ಅವರು ತಮ್ಮ ಬೆಳೆಗಳ ಮುಚ್ಚಕ್ಕೋಸ್ಕರ, ಇವತ್ತು ಗ್ಯಾರಂಟಿಗಳಿಗೆ ಬಿಟ್ಟಿ ಬಗ್ಗೆ ಹಣ ಹೊಂದ್ಸಕ್ ಹಾಕೋಕ್ಕೋಸ್ಕರ ಇವತ್ತು ಅವ್ರ ಶಾಸಕರೇ ಇವತ್ತು ತಿರುಗಿ ಬೀಳೋ ಕೆಲಸ ಆಗಿದೆ. ಅನುದಾನ ಇಲ್ಲ ಅಂತಂದೇಳಿ ಇವತ್ತು ತಿರುಗಿ ಬೀಳೋ.
ಕನ್ನಡಿಗರ ನಾಡಿಮಿಡಿತ. ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.